ನಾವು ಹಿಂಗೆ ಹಿಂಗಿಂದ ಐತೆ ಬಾಳೆ. ಸರ್ ನಮಸ್ಕಾರ ಸರ್, ನಾನು ವಿಜಯಾನಂದ ಕಾಶಪ್ಪನವರು, ಹುನಗುಂದ ಕ್ಷೇತ್ರದ M L A sir. Sir, ವಿಶೇಷ ಸಭೆ ಕರೆದಿದ್ದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಜಲಸಂಪನ್ಮೂಲ ಸಚಿವರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳು. ಸರ್, ನನ್ನಲ್ಲಿ ರಾಮತಾಳ್ ಮರೋಳ ಏತ ನೀರಾವರಿ ಈ ಯೋಜನೆ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಸರ್. ಮೊದಲನೇ ಹಂತದಲ್ಲಿ ಐದು ಐದು ಪಾಯಿಂಟ್ ಎಂಬತ್ನಾಲ್ಕು ಟಿ ಎಂ ಸಿ ನೀರು ಒದಗಿಸಲಾಗಿದೆ ಸರ್. ಮೊದಲನೇ ಹಂತದ ನೀರಾವರಿಯನ್ನ ಕಾಲುವೆ ಮುಖಾಂತರ ಸುಮಾರು ಹದಿನಾಲ್ಕು ಸಾವಿರದ ಐವತ್ತು ಹೆಕ್ಟರ್ಗೆ ಏನು ಈ ನೀರಾವರಿ ಆಯ್ತು ಸರ್. ಎರಡನೇ ಹಂತದಲ್ಲಿ ಏನು ಡ್ರಿಪ್ ಇರಿಗೇಷನ್ ಅನ್ನು ತೆಗೆದುಕೊಂಡ್ರು ಸರ್, ಅರವತ್ತು ಸಾವಿರ ಎಕರೆಗೆ. ಮೊದಲನೇ ಹಂತದ ಏನಾಗಿದೆ ಸರ್, ಕಾಲುವೆಗಳು ಇಪ್ಪತ್ತು ನಾಲ್ಕು ಇಪ್ಪತ್ತೈದು ವರ್ಷ ಆಯ್ತು ಸರ್. ಅವು ಎಲ್ಲ ಕಾಲುವೆಗಳು ಶಿಥಿಲ ಆಗಿದಾವೆ ಸರ್. ಅವನ್ನ ನವೀಕರಣ ಮಾಡಿ ಹೊಸದಾಗಿ ಮಾಡ್ಕೊಳ್ಳೋಕೆ ಈಗಾಗಲೇ ಇಲಾಖೆಯವರು ತಮ್ಗೆ ಅದರ ಡಿ ಪಿ ಆರ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ ಸರ್. ಮೊದಲೇದ್ದು ಆ ಕಾಲುವೆಗಳು ಎಲ್ಲವೂ ನವೀಕರಣ ಆಗ್ತದೆ. ಯೋಜನೆಗಳಾಗಿದಾವಲ್ಲ ಸರ್, ಅಚ್ಚುಕಟ್ಟು ರೋಡ್ಗಳನ್ನ ಯಾರು ಮಾಡಿಲ್ಲ ಸರ್, ಇದುವರೆಗೂ ಪೆಂಡಿಂಗ್ ಇದೆ. ಟೂ ತೌಸಂಡ್ ನೈನ್ ಅಲ್ಲಿ ಪ್ರಾರಂಭ ಆದಂತ ರಾಮತಾಳ ಮರೋಳ ಲಿಫ್ಟ್ ಇರಿಗೇಷನ್ ಆ ಆಯಕಟ್ ರೋಡ್ಗಳನ್ನು ಇನ್ನೂ ಮಾಡಿಲ್ಲ ಸರ್, ಹಂಗೆ ಇದೆ. ಆಯಕಟ್ ರೋಡ್ ನಿಂತರ ಇವತ್ತು ಎಷ್ಟೋ ಅನುಕೂಲ ಆಗುತ್ತೆ ಸರ್. ಇಲ್ಲಾಂದ್ರೆ ಈಗ ಬಹಳ ತೊಂದರೆ ಆಗುತ್ತೆ ಸರ್. ಬೇರೆ ಬೇರೆ ಇಲಾಖೆ ಹತ್ರ ನಾವು ಏನು ಅಲ್ಲಿ ಅನುದಾನ ಹಾಕಕ್ಕಾಗೋದಿಲ್ಲ, ರಸ್ತೆ ಮಾಡೋಕ್ಕಾಗೋದಿಲ್ಲ.
ಓಕೆ ಸರ್, ಲಾಸ್ಟ್ ಆಗಿ two thousand twenty two twenty ತ್ರೀಯಲ್ಲಿ tender.